ಎಲ್ಲರಿಗೂ ನಮಸ್ಕಾರಗಳು. ನಿಮಗೆಲ್ಲರಿಗೂ 2025ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಲುದ್ವಿಕಾ ಪುಟ್ಟಿ ಚಾನಲ್ ಬದಲಿಗೆ Priyanka'sFocus ಎಂಬ ಹೊಸ ಹೆಸರಿನೊಂದಿಗೆ ನಮಸ್ತೆ ಹೇಳುತ್ತಾ ನಿಮ್ಮೆಲ್ಲರ ಆಶೀರ್ವಾದ ಈ ಯೂಟ್ಯೂಬ್ ಚಾನಲ್ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತೇನೆ. ಈ ವರ್ಷಕ್ಕೆ ನಿಮ್ಮೆಲ್ಲರ ಜೀವನ ಸಿಹಿಯಾಗಿರಲೆಂದು ನಾನಿವತ್ತು ಸಿಹಿ ಕಿಚಡಿ ಮಾಡ್ತಿದ್ದೇನೆ. ಕುಂಬಳಕಾಯಿನ ಸಣ್ಣಗೆ ಹಚ್ಕೋಬೇಕು. ಹಿಂಗೆ ಸಣ್ಣಗೆ ಹಚ್ಕೊಳ್ರಿ ಕುಂಬಳಕಾಯಿ. ಹೋಳು ಮಾಡಿ ಇಟ್ಕೊಂಡಿದ್ದೆ. ಮತ್ತು ಬೆಲ್ಲ, ತೆಂಗಿನಕಾಯಿ ಇವೆರಡನ್ನೂ ರುಬ್ಕೊಳಕ್ಕೆ, ಸಿಹಿ ಇದು ಸಿಹಿ ಚಟ್ನಿ ಮಾಡೋಕ್ಕೆ ಬೆಲ್ಲಕಾಯಿ ಸಿಹಿ ಚಟ್ನಿ ಮಾಡ್ಕೊತೀನಿ. ಮತ್ತು ಅಕ್ಕಿ, ಕೆಂಪಕ್ಕಿ ತಗೊಂಡಿದ್ದೀನಿ ನಾನು 2 ಪಾವು. ನೀವು ಯಾವ ಅಕ್ಕಿ ಬೇಕಾದ್ರೂ ತಗೊಳ್ರಿ, ಸೋನಾ ಮಸೂರಿನಾದ್ರು ತಗೊಳ್ರಿ, ರೇಷನ್ ಅಕ್ಕಿನಾದ್ರು ತಗೊಳ್ರಿ, ಯಾವ ಅಕ್ಕಿ ತಗೊಂಡ್ರು ನಡೆಯುತ್ತೆ. ನಾನು ಕೆಂಪಕ್ಕಿ ತಗೊಂಡಿದ್ದೀನಿ. ತೊಳ್ಕೊಬೇಕು ಕ್ಲೀನಾಗಿ ಒಂದು 2 ಸಲ 3 ಸಲ. ಈಗ ಮಸಾಲೆಗೆ, ಕಿಚಡಿ ಮಸಾಲೆಗೆ ಬೆಳ್ಳುಳ್ಳಿ, ಮೆಂತ್ಯ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಅರಿಶಿನ ಇದೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು ಇಷ್ಟನ್ನು. ಅರಿಶಿಣದ ಕೊನೆ ತಗೊಂಡಿದ್ದೀನಿ ನಾನು. ಮತ್ತು ಅವರೆಬೇಳೆ ಇಂಪಾರ್ಟೆಂಟ್, ಅವರೆಬೇಳೆ, ಇಸ್ಕಿದ ಬೇಳೆ, ಕುಂಬಳಕಾಯಿ, ಅಕ್ಕಿ, ಈ ಮೂರು ಕಿಚಡಿ ಬೇಕಾಗುತ್ತೆ. ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೆಂತ್ಯ, ಅರಿಶಿನ ಕೊನೆ ಏನಕ್ಕೆ ತಗೊಂಡೆ ಅಂದರೆ ಅರಿಶಿನ ಪೌಡ್ರಿಗಿಂತ ಅರಿಶಿನ ಕೊನೆ ಇದಕ್ಕೆ ಚೆನ್ನಾಗಿರುತ್ತೆ ಫ್ಲೇವರು. ಇದು ಸ್ವಲ್ಪ ಕ್ವಾಲಿಟಿ ಬೇಕಲ್ಲ, ಮೊದಲು ಮಾಡ್ತಿದ್ದ ಅಡುಗೆ ಇದು. ಚೆನ್ನಾಗಿ ಹುರ್ಕೋಬೇಕು ಬೆಳ್ಳುಳ್ಳಿ, ಈರುಳ್ಳಿ, ಬೆಳ್ಳುಳ್ಳಿ. ಮೊದಲೆಲ್ಲ ಅರಿಶಿನ ಕೊನೆಯೇ ಹಾಕ್ತಿದ್ದಲ್ಲ, ಈಗ ಅರಿಶಿನ ಪೌಡ್ರ್ ಹಾಕ್ತಾರೆ. ಅದಕ್ಕೆ ಮೊದಲು ಹೆಂಗೆ ಮಾಡ್ತಿದ್ರು ಹಂಗೆ ಮಾಡ್ತಾಯಿದ್ದೀನಿ ನಾನು. ಇದೇ ಥರ ಸೇಮ್ ಇದೇ ಥರ ಮಾಡ್ತಿದ್ದು ನಮ್ಮ ಮನೆಗೆಲ್ಲ, ನಮ್ಮವರೆಲ್ಲ ದೊಡ್ಡವರೆಲ್ಲ ಇದೇ ಥರ ಮಾಡ್ತಿದ್ದಿದ್ದು. ನಮ್ಮ ಹಿರಿಯರು ಏನು ಮಾಡ್ತಾರೋ ಆ ಅಡುಗೆ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟು ರುಚಿಯಾಗಿರೋದು. ಈಗ ಮಿಕ್ಸಿಗೆ ಹಾಕೊತಾಯಿದ್ದೀನಿ. ಈಗ ಮಸಾಲೆ ರುಬ್ಕೊಂಡು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ತರಿಯಾಗಿ ರುಬ್ಕೋಬೇಕು. ಇದು ನುಣ್ಣಗೆ ರುಬ್ಕೊಂಡ ತಕ್ಷಣ ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕೊತೀನಿ. ಪೇಸ್ಟ್ ಆಗಿದೆ ಇದು. ಈಗ ನೀರು ಕಾಯ್ದಿದೆ, ಅಕ್ಕಿ ತೊಳೆದಾಕ್ತಾಯಿದ್ದೀನಿ. ಒಂದು 3-4 ಸಲ ತೊಳೀರಿ ಕೆಂಪಕ್ಕಿನ. ಮತ್ತು ಕುಂಬಳಕಾಯಿ, ಹೆಚ್ಚಿರೋ ಕುಂಬಳಕಾಯಿ,
ಇಸ್ಕಿದ ಬೇಳೆ,
ಅವರೆಬೇಳೆ, ಸ್ವಲ್ಪ ಉಪ್ಪು ಹಾಕಬೇಕು.
ಸ್ನೇಹಿತರೆ, ನೀವು ಮಾಡಿ, ಒಂದ್ಸಲ ಟ್ರೈ ಮಾಡಿ.
ಒಂದು ಲೋಟ ಜಾಸ್ತಿ ಹಾಕಿ ನೀರು ಅಕ್ಕಿಗೆ.
ಚೆನ್ನಾಗಿದ್ದರೆ.
ಒಂದು ಪಾವಿಗೆ 2 ಪಾವು ನೀರು ಹಾಕ್ತಾರೆ. ನಾನು ಸ್ವಲ್ಪ ಒಂದು ಅರ್ಧ ಲೋಟ ಜಾಸ್ತಿ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಉಪ್ಪು ಹಾಕಿ ಕ್ಯಾಪ್ ಮುಚ್ಚಿ ಒಂದು 2 ವಿಷಲ್ ಸಾಕು. ಈಗ ಇದು ಚಟ್ನಿಗೆ, ಇದು ಕಾಯಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಸಬ್ಕಾಯಿ ರಸ ಅಂತ ಮಾಡ್ತೀವಿ, ಆಮೇಲೆ ಹೇಳ್ತೀನಿ ನಾನು ಸಬ್ಕಾಯಿ ರಸದ ಏನು ಟೇಸ್ಟು ಅಂತ. ಸ್ವಲ್ಪ ಉಪ್ಪು ಹಾಕಿ ನುಣ್ಣಗೆ ರುಬ್ಕೋಬೇಕು ಕಾಯಿ. ಸ್ವಲ್ಪ ಉಪ್ಪು ಹಾಕ್ರಿ ಸಾಕು ಸಬ್ಕಾಯಿ ರಸಕ್ಕೆ. ಈಗ ಕಾಯಲ್ಲಿ ತಕ್ಕಂತೀನಿ, ಗಟ್ಟಿ ಇರಲಿ, ಕಾಯಲ್ಲಿ ನೀರಾಗೋದು ಬೇಡ, ಗಟ್ಟಿ ಇರಲಿ. ಸೋಸ್ಕೊಂಡಿದ್ದೀನಿ, ಕಾಯಿ ಹಾಲು ರೆಡಿ. ಈಗ ಸಿಹಿ ಚಟ್ನಿ ಮಾಡ್ಕೊತಿದ್ದೀನಿ. ಕಾಯಿ ಬೆಲ್ಲ ಕ್ಲೀನಾಗಿರೋದು ತಗೊಂಡಿದ್ದೀನಿ, ಕಲ್ಲಿಲ್ಲ, ಚೆಕ್ ಮಾಡ್ಕೊಂಡೇ ತಗೊಂಡಿದ್ದೀನಿ. ಚೆನ್ನಾಗಿದೆ ಬೆಲ್ಲ ಇದು, ಸೋಸ್ಕೊಳ್ಳೋದೇನು ಬೇಡ. ನೀರು ಹಾಕ್ದಂಗೆ ಗಟ್ಟಿ ರುಬ್ಕೋಬೇಕು ಬೆಲ್ಲ, ಕಾಯಿ ಚಟ್ನಿ. ಒಟ್ಟಿನಲ್ಲಿ ಚಟ್ನಿ ಅದಕ್ಕಿರಲಿ. ಇದು ಹೆಚ್ಚಾದರೆ ತೆಗೆದಿಟ್ಟು ಏನೋ ದೋಸೆಗೆ ಏನಕ್ಕಾದ್ರು ಉಪಯೋಗಿಸ್ಕೋಬೋದು ಇದನ್ನು. ಕಾಯಿ ಹಾಲು, ಸೊಪ್ಪಕಾಯಿ ರಸ ಮತ್ತು ಸಿಹಿ ಚಟ್ನಿ ಎರಡು ರೆಡಿಯಾಗೈತೆ ನೋಡಿರಿ. 2 ಸಲ ಕೂಗೈತೆ, ತೆಗೆದು ತೋರಿಸ್ತಾ ಇದ್ದೀನಿ. ಕಿಚಡಿ ರೆಡಿಯಾಗೈತೆ. ಮೆಣಸಿನ್ಕಾಯಿ ಅದು ಹಾಕಲೇಬೇಕು, ಅದಕ್ಕೆ ಹಾಕಿದ್ದೀನಿ ನಾನು. ಈಗ ಸರ್ವ್ ಮಾಡ್ತಾಯಿದ್ದೀನಿ ಕಿಚಡಿ. ಈ ಕಿಚಡಿಗೆ ಸಬ್ಕಾಯಿ ರಸಕ್ಕೆ ಸಪ್ರೇಟಾಗಿ ಏನೂ ಹಾಕ್ಬಾರ್ದು, ಬರೀ ಸಬ್ಕಾಯಿ ರಸ ಕಿಚಡಿ ಅಷ್ಟೇ. ಕಿಚಡಿ ಅನ್ನ ಸಬ್ಕಾಯಿ ರಸ. ಮತ್ತು ಇದಕ್ಕೆ ಇನ್ನೊಂದು ಬೌಲಿಗೆ ತಗೊತಾ ಇದ್ದೀನಿ ಕಿಚಡಿ ಅನ್ನಕ್ಕೆ. ಕಿಚಡಿ ಅನ್ನ ತಗೊತಾ ಇದ್ದೀನಿ ಇನ್ನೊಂದು ಬೌಲಲ್ಲಿ. ಇದಕ್ಕೆ ಸ್ವಲ್ಪ ಸಿಹಿ ಚಟ್ನಿ ಹಾಕ್ಕೊಂಡು ನೀರು ಹಾಕ್ತೀನಿ. ಸ್ವಲ್ಪ ಲಿಕ್ವಿಡ್ ಮಾಡ್ಕೋಬೇಕು ಅದನ್ನು, ನೀರು ಥರ ಮಾಡ್ಕೊಂಡು ಕಲ್ಸೋಕೆ ಚೆನ್ನಾಗಿರುತ್ತೆ, ಗಟ್ಟಿ ಇರಬಾರ್ದು. ಅದಕ್ಕೋಸ್ಕರನೇ ನಾನು ಅದನ್ನು ಗಟ್ಟಿ ಚಟ್ನಿ ಮಾಡ್ಕೊಂಡು ಎತ್ಕೊಂಡು ಸ್ವಲ್ಪ ನೀರು ಮಾಡ್ಕೊತಾ ಇದ್ದೀನಿ. ನೀರು ಮಾಡ್ಕೊಂಡು ಈ ಥರ ಇರಲಿ. ಮೇಲಕ್ಕೆ ಹಾಕ್ಕೊಂಡು ತಟ್ಟೆಲಿ ಕಲ್ಸ್ಕೊಂಡು ಊಟ ಮಾಡೋದು ನಾನು ತೋರ್ಸೋಕ್ಕೋಸ್ಕರ ಹಿಂಗೆ ಮಾಡ್ತಾಯಿದ್ದೀನಿ. ಇಷ್ಟಿರಲಿ, ಇಷ್ಟು ಅದೇ ಇರಲಿ. ಅದಕ್ಕೆ ತುಪ್ಪ, ತುಪ್ಪ ಇಷ್ಟು ಕಲಸಿ ಊಟ ಮಾಡ್ತಾರೆ. ಇದ್ರ ಜೊತೆಗೆ ಬಾಳೆಹಣ್ಣು ಸ್ಮ್ಯಾಶ್ ಮಾಡ್ಕೊಂಡು ಊಟ ಮಾಡ್ತಾರೆ. ನಿಮ್ಗೆ ಇಷ್ಟ ಆದರೆ ಬಾಳೆಹಣ್ಣು ಸ್ಮ್ಯಾಶ್ ಮಾಡ್ಕೊಂಡು ಊಟ ಮಾಡಿ, ಇಲ್ವ ಬರೀ ಕಾಯಿ ರಸ, ತುಪ್ಪ, ಕಿಚಡಿ ಇಷ್ಟಲ್ಲಿ ಊಟ ಮಾಡಿರಿ ನಿಮ್ಗೆ ಇಷ್ಟ ಆದರೆ. ನಮ್ಮ ಮನೇಲೆಲ್ಲ ಬಾಳೆಹಣ್ಣು ಕಲ್ಸ್ಕೊಂಡು ಊಟ ಮಾಡ್ತಾರೆ ಇದರಲ್ಲಿ. ಈಗ ಇದಕ್ಕೆ ಕಾಂಬಿನೇಷನು ನಾಗರಬ್ಬ ಸಾರು ಮಾಡಿದ್ನಲ್ಲ, ಹಳಸಿನ್ಕಾಯಿ ಸಾರಿದು, ಇದೇ ನೆಂಚ್ಕೊಳಕ್ಕೆ ಮಾಡ್ಕೊಳ್ಳೋದು, ಇನ್ನೇನು ಮಾಡಲ್ಲ. ಅಷ್ಟು ಕಾಂಬಿನೇಷನ್ ಇದಕ್ಕೆ ಚೆನ್ನಾಗಿರುತ್ತೆ ಇದು. ಇದು ಮೊದಲೆಲ್ಲ ಏನು ಮಾಡ್ತಿದ್ರು ಅದೇ ಅಡುಗೆ ನಾನು ಮಾಡಿದ್ದೀನಿ. ಇದೇ ಥರ ಟೇಸ್ಟಾಗಿ ರುಚಿಯಾಗಿ ಮಾಡ್ಕೊಂಡು ತಿಂದಾರೆ ನೋಡಿರಿ ಮೊದಲೆಲ್ಲ ಎಷ್ಟು ಚೆನ್ನಾಗಿರೋದು. ಇದಕ್ಕಿಂತ ಅಡುಗೆ ಇನ್ನೇನು ಬೇಕು? ಹದವಾಗಿ ಮಾಡಬೇಕಷ್ಟೆ. ಕಿಚಡಿ ಒಣಮೆಣ್ಸಿನ್ಕಾಯಿ ಹಾಕಿದ್ರಂತ ನಾನು ಕೇಳ್ಬೋದು ನೀವು. ಅದನ್ನ ಹಾಕಿದ್ರೆ ಅದಕ್ಕೆ ರುಚಿ ಬರೋದು. ಎರಡು ನಾನು ಜಾಸ್ತಿ ಹಾಕಿದ್ರೆ ನೀವು ಜಾಸ್ತಿ ಹಾಕ್ಬೇಡ್ರಿ, 2 ಮೆಣಸಿನ್ಕಾಯಿ ಹಾಕ್ರಿ ಸಾಕು. ನಾನು 4 ಹಾಕಿದ್ದೀನಿ. ನಮ್ಮ ಹಿರಿಯರು ಏನು ಮಾಡಿ ಊಟ ಮಾಡ್ತಿದ್ರು ಅಡುಗೆ ಮಾಡಿ, ಅದನ್ನು ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.